ಪಾರ್ಟಿನೇ ಹೇಳ್ದಿರ ನೋಡ್ದಿರ ಅವರು 2.5 ವರ್ಷದಿಂದ ಒಳ್ಳೆ ರೀತಿಯಲ್ಲಿ ತಗೊಂಡೋಗ್ತಾವ್ರೆ ತಾಲೂಕ್ನ. ಯಾಕಂದ್ರೆ ಸರ್ಕಾರ ಇಲ್ಲ, ಏನ್ ಮಾಡ್ತಾರೋ ಏನಿಲ್ಲ ದೇವ್ರಿಗೆ ಗೊತ್ತಿರ್ಬೇಕು. ಯಾವ ಕೆಲ್ಸಗಳು ನಿಲ್ತಿಲ್ಲ, ಎಲ್ಲ ನಡ್ಸ್ಕೊಂಡು ಹೋಗ್ತಾವ್ರೆ. ಏನಾನ ಕೇಳಿದ್ರೆ ನಾವು MP grants ಅಂತಾರೆ, ಇಲ್ಲ ನಮ್ ಕುಮಾರಸ್ವಾಮಿ ಅವ್ರ ಗ್ರಾಂಟ್ಸ್ ಅಂತಾರೆ, ಇಲ್ಲ ಯಾವ್ದೋ ಮಿನಿಸ್ಟರ್ ಏನೋ ಪಾಪ ಬಾಧೆ ಬಿದ್ಕೊಂಡು ಈ ಕ್ಷೇತ್ರಕ್ಕೆ ಇವಾಗ ಎಲ್ಲಾ ಕಡೆ ಕೆಲಸಗಳು ನಡೀತಾ ಇದೆ ನೋಡ್ರಿ. ಯಾವ ರೋಡಾಗನ ನೋಡ್ರಿ ನೀವು, ದಿಬ್ಬೂರಳ್ಳಿ ರಸ್ತೆ ಇರ್ಬೋದು, ಇಲ್ಲ ಮೇಲೂರು ರಸ್ತೆ ಇರ್ಬೋದು, ಇಲ್ಲ ಚಿಂತಾಮಣಿ ರಸ್ತೆ ಇರ್ಬೋದು, ಕೆಲಸಗಳು ನಡೀತಾನೆ ಅವೆ. ಇವರು ಇಂಥವ್ರು ಇನ್ನೂ ಇರ್ಬೇಕು ಅಂತೇಳಿ ಆ ದೇವ್ರನ್ನ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಒಳ್ಳೇದಾಗ್ಲಿ, ತಾಲೂಕು ಒಳ್ಳೇದಾಗ್ತಿದೆ. 2.5 ವರ್ಷ ಆಯ್ತು, ಅವಾಗ್ಲೇ ಒಂದ್ ಸಣ್ಣ ತಂಟೆ ಇಲ್ದಿರ ಚೆನ್ನಾಗಿ ನಡ್ಕೊಂಡು ಹೋಗ್ತಾವ್ರೆ. ಅದಕ್ಕೆ ನಾವು ಎಷ್ಟು ಹೇಳಿದ್ರು ಸಾಕಾಗಲ್ಲ. ಅದಕ್ಕೆ ನೋಡ್ರಿ, ಎಂತೆಂಥವ್ರು ಇದ್ರು, ಅವ್ರಿಗೆ ಅವ್ರ ಪೀರಿಯಡ್ ಮಾಡಕ್ ಆಗ್ಲಿಲ್ಲ. ಈಗ ನಮ್ ಶಾಸಕರ ಪೀರಿಯಡ್ನೊಳಗ ಒಂದ್ ಶಿಲೆ ಬಿದ್ದೋಗ್ತಿತ್ತು ಹೆಸರು ಅವ್ರದ್ದು ಇಲ್ಲಿ. 6 ತಿಂಗಳು 8 ತಿಂಗಳ ಹಿಂದೆ ನಾನು ಹೋಗಿ MLA ಅವ್ರನ್ನ ಕೇಳಿದೆ, ಏನಣ್ಣ ಹಿಂಗ್ ಮಾಡ್ಬೇಕು ಅಂತ. ಬಂದ್ ನೋಡ್ತೀನಿ ಅಂತ ಬಂದ್ ನೋಡಿದ್ರು. ಅವತ್ತು ಹಣ್ಣು ಗೊತ್ತಿಲ್ಲ ಹೆಂಗಿತ್ತು ಪರಿಸ್ಥಿತಿ ಅಂತ. ಕಮಿಷನರ್ ಕರ್ಸಿ ಹಂಗೆ ಅವತ್ತು ಜಿಲ್ಲಾಧಿಕಾರಿಗಳನ್ನ ಕರ್ಸಿ ಒಂದ್ ಸಾರಿ ಬಂದೆಲ್ಲ ರೌಂಡ್ ನೋಡಿ, ಅಲ್ಲೊಂದ್ ಸ್ವಲ್ಪ ಹಿಂದೆ ಗಲಾಟೆ ಬಿದ್ದಿತ್ತು, ಅದನ್ನು ಕ್ಲಿಯರ್ ಮಾಡ್ಕೊಟ್ರು, ಈ ಕಥಾ ಮಾಡ್ಕೊಟ್ರು.
ಜಿಲ್ಲಾಧಿಕಾರಿಗಳು ಬಂದಿದ್ರು.
ಇದನ್ನ ನಾವಿದ್ದೀವಿ, ನೀವೇನ್ ಬೇಕೋ ಮಾಡ್ರಿ ಅಂತ ಅವ್ರು ಧೈರ್ಯ ಕೊಟ್ರು. ನಾವ್ ಮಾಡ್ಕೊಂಡ್ ಬಂದಿದ್ದೀವಿ. ಅದ್ ಹೆಂಗ್ ಹೇಳಿದ್ರು ಆ ಟೈಮ್ ಗೊತ್ತಿಲ್ಲ. ಇವತ್ತು ಚೆನ್ನಾಗಿ ನಡ್ಕೊಂಡ್ ಬಂದೈತೆ. ಇವಾಗ 1, 2, 3 ನಾವು ಓಪನ್ ಮಾಡ್ತಾ ಇದೀವಿ. ನನ್ಗೊಂದ್ ತಿಂಗಳಿಂದ ಹೇಳಿದ್ರು MP ಸಾಹೇಬ್ರನ್ನ ಕರ್ಕೊಂಡ್ ಬಂದೇ ಬರ್ತೀನಿ ಇಲ್ಲಿಗೆ ನಾನು ಅಂತ. ಅದು ಹಬ್ಬದ ದಿವಸ ಒಳ್ಳೆ ದಿನ ಬಂದಿದ್ದೀರಿ. MP ಅವ್ರೇನು ಹೊಸಬ್ರಲ್ಲ ಇಲ್ಲಿ, MP ಅವ್ರ ತಂದೆಯವರು ಬೇಕಾದಷ್ಟು ಜನಕ್ಕೆ ಕೆಲಸ ಕೊಟ್ರಂತವ್ರು. ನಿಮ್ ತಾಯಿಯವರು ಇಲ್ಲಿ ಬೇಕಾದಷ್ಟು ಸಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ, 2 ಜಿಲ್ಲೆಗಳಿಗಿದ್ದಾಗ ಇಲ್ಲಿ ಬಂದು ನಾವೆಲ್ಲ ಒಂದೇ ಜೊತೆಗೆ ಇದ್ದಂತವ್ರು, ತುಂಬಾ ಸಹಾಯ ಮಾಡೋರು ನಿಮ್ ತಾಯಿಯವರನ್ನು. ಆ ಸೇವೆ ನಿಮ್ಗೂ ಇವತ್ತು ಸಿಕ್ಕೈತೆ, ನೀವು ಮಾಡ್ತಾ ಇದ್ದೀರಿ, ನಾವೆಲ್ಲ ತಿಳ್ಕೊಂಡಿದೀವಿ. ನಿಮ್ಗೆ ಇನ್ನೂ ದೇವ್ರು ಒಳ್ಳೇದಾಗ್ಲಿ, ಇನ್ನೂ ಮುಂದೆ ಚೆನ್ನಾಗಾಗ್ಲಿ ಅಂತ ನಾನು ಈ ದೇವಸ್ಥಾನದ ಪರವಾಗಿ ನಿಮ್ಗೆ ಕೃತಜ್ಞತೆಗಳು ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ.